ನನ್ನ ದೇವಿ ಕಾಣುವಳು, ಹಿಮಪಾನವೇ ಅವಳಾಗುತ್ತ ನನ್ನ ದೇಹ ಸೇರಿದಳು. ಉಸಿರಾಟಕ್ಕೆ ವಿಷವಾಗುತ್ತ ನನ್ನ ದೇಹ.
ಕುಡುಕ ಕುಡುಕ ಅಂತ ಕರಿ ಬ್ಯಾಡ ನೀ ನನ್ನ, ಕುಡುಕ ಕುಡುಕ ಅಂತ ಕರಿ ಬ್ಯಾಡ ನೀ ನನ್ನ, ನನ್ನ ಕುಡುಕ ಮಾಡಿದಾಕಿ ನಿನ್ನ ಪ್ರೀತಿಯಲ್ಲೇನ? ಆ, ನೀ ಬಿಟ್ಟ ಹೋದ ಮ್ಯಾಲ.
ಹತ್ತಿ ಬರ್ತಿದ್ದಿಲ್ಲ ಹುಡುಗ ಹತ್ತರ ಬಸ, ಬಂದ ಇಳಿಯತಿದ್ದೆ ನಮ್ಮ ಬಾದಾಮಿ ಕ್ರಾಸ. ಹತ್ತಿ ಬರ್ತಿದ್ದಿಲ್ಲ ಹುಡುಗ ಹತ್ತರ ಬಸ, ಬಂದ ಇಳಿಯತಿದ್ದೆ ನಮ್ಮ ಬಾದಾಮಿ ಕ್ರಾಸ. ನಿನ್ನ ರೂಪ ನೋಡಿ ಬೆರಗಾಗಿ ಹೋಗಿ ನಿಮ್ಮ ಮನಸ್ಸಿಗಾತ ತಾಪ. ಕನಸ್ನ್ಯಾಗ ಕಡಿ ಮಾಡಿದೆಲ್ಲ ಮೋಡಿ ಬೀರಿದಿ ಮಂದಹಾಸ. ಓ ಆ ಆ ಓ ಆ ಆ. ಇವೇ ನಾಯಿಗೆ ಹುಟ್ಟೆವ ಏನು?
ಕಟ್ಟುಗೊಂಡಾಕಿ ಕಡಿತನಕ, ಇಟ್ಟುಕೊಂಡಾಕಿ ಇರುತನಕ, ಚಿಲ್ಲರ ಹುಡುಗ್ಯಾರ ಪ್ರೀತಿ ಕಾಲಾಗಿನ ಕಸಕ್ಕಿಂತ ಕಡಕ. ನಂಬಿಕೆಗೆ ಬೆಲೆ ಇಲ್ಲ, ನಿನಗಂತೂ ಬುದ್ಧಿ ಇಲ್ಲ, ಸಾಕ ಸಾಕನ.
ಮುಟ್ಟಿಲ್ಲೋ ಗಂಡನ ಮಂಚ, ಕೂಡಿಲ್ಲ ಒಂದ ದಿವಸ, ಮೈಲಿಗೆ ಮಾಡಿಲ್ಲೋ ನನ್ನ ಮನಸ. ಮಾಡಲೆಂಗೋ ಗೆಳೆಯ ನಿನಗ ಮೋಸ, ಮಾಡಲೆಂಗೋ ಗೆಳೆಯ ನಿನಗ ಮೋಸ.
ನೀಲಿ ಮುಗಿಲ ಮ್ಯಾಲ ತೇಲಿ ಬಂದಂಗ ಚಂದ್ರಮನ ತುಂಡ, ಬಾದಾಮಿ ಹುಡುಗತಿ ಮನಗಂಡ.
ಹೌದ
ನೀಲಿ ಮುಗಿಲ ಮ್ಯಾಲ ತೇಲಿ ಬಂದಂಗ ಚಂದ್ರಮನ ತುಂಡ, ಬಾದಾಮಿ ಹುಡುಗತಿ ಮನೆಗಂಡ.
ಹೌದ.
ಕಣ್ಣಿನ ರೆಪ್ಪೆ ಕಾಮನ ಬಿಲ್ಲ, ಬೆಳ್ಳಿಲೆ ಮಾಡಿದಂಗ ಬಾಯಾನ ಅಲ್ಲ. ಕುಣಿಯ ಕತ್ತವಲ್ಲ ತಕ ತಕ ಕುಣಿಯ ಕತ್ತವಲ್ಲ, ಕುಣಿಯ ಕತ್ತವಲ್ಲ ತಕ ತಕ ಕುಣಿಯ ಕತ್ತವಲ್ಲ.
ಯವ್ವ, ಇವೇನೇವ ನಾಯಿಗೆ ಹುಟ್ಟವೇನು? ಗಂಡಸರು ಗಂಡಸರು ತೆಕ್ಕಿ ಬಡ್ಕೊಳತ್ತವ. ಸೋದ್ದ ಹಾತ್ ನೋಡು. ಏಕೆ ನನ್ನ ನಾಚಿಕೆ ಮಾನ ಮರ್ಯಾದೆ ಸ್ವಲ್ಪ ಅಬುರ ಕಬುರ ಐತೆ ಇವಕ್ಕ.
ಬೊಮ್ಮ ನೋಡು ಒಲೇಕಿನ್ನ.
ಅಯ್ಯೋ, ಅದು ಮೂರ್ ಗಾಲಿ ರಿಕ್ಷಾ, ಆಟೋ ರಿಕ್ಷಾ ಅಲ್ಲ, ಟಂಟಮ.
ಯಾಕಲೆ ಬೊಮ್ಮ ಏನಂತತೆ ಮೈ ಸುಮ್ಮ ಹೋಗಾಕಿ ತಡದ್ ಕಾಟ ಮೂರ್ಗಾರಿ ಲಿಕ್ಷ ಟಮ್ ಟಮ್ ಅನ್ನಕತ್ತಿಯಲ್ಲ ಮಗನ. ಇಲ್ಲಿ ನೋಡು, ಕೊಡಬಾರ್ದ ಒಂದ ಕೊಟ್ಟನಂದ್ರ ಸೊಂಟ ಅಂದ್ರ ಟಮಾಟನ್ ಹಿಚ್ಚಿಕ್ದಂಗ ಆಗಿರ್ಬೇಕು. ಸ್ವಲ್ಪ ಹೆಣ್ಮಕ್ಳಿಗೆ ರೀತಿ ನೀತಿ ಹಿಡಿದು ಮಾತಾಡ್ದ ಕಲೀರಿ.
ಹೌದು ಬಿಡು ಮಾಮ, ಪಾಪ ಆ ಹುಡುಗಿಗೆ ಹಂಗ ಚುಚ್ಚು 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 ಮಾತಾಡಬೇಡಲಿ, ಆಕಿ ಮನಸ್ಸಿಗೆ ನೋವು ಆಕೈತಿ.
ಹ್ಞೂ
ರೀತಿ ನಡ್ತಿ ಅಂದ್ರ ಇದ ಇರ್ಬೇಕ. ಹೌದ್ಲೇ ಗುಮ್ಮ? ಪಾಪ ತನ್ನ ಪಾಡಿಗೆ ತಾನ ತ್ರಾಸ ಮಾಡ್ಕೊಂಡ ತನ್ನ ಹೊಟ್ಟೆ ತುಂಬಿಸ್ಕೊಳಾಗತೈತಿ. ಈ ಗಂಡಸರ ಅಂದ್ರ ಒಂದ ತರ.
ನನಗ ತೆಕ್ಕಿ ಬಡಿಯಂಗ ಆಗಾಕತೈತಿ ಈಕಿನ್ ನೋಡಿ.
ಯಾಕಲೆ ಗುಮ್ಮ, ನೀವು ನೋಡ ಮಾಡುತ್ತಂತಲ್ಲೇ ನಮ್ಮ ಅಪ್ಪ ಕೇಳಿ ನಿನ್ನ ಮದ್ವಿನ.
ನಾನೆಲ್ಲ ಹೇಳ್ತೀನಿ, ಸ್ವಲ್ಪ ನೀ ಸುಮ್ಮನೆ ಇರ. ಪಾಪ ತನ್ನ ಪಾಡಿಗೆ ತಾನ ಹೊಟ್ಟೆ ತುಂಬಿಸ್ಕೊಳಾಗತೈತಿ. ನಾಳೆ ಬಂದು ಯಾರು ಆಕಿನ ಉಡಿಯಾಗ ಇಟ್ಟಾರ ಹಣ್ಣ.
ಯಾಕಪ್ಪ ಬಮ್ಮ, ಸಮಾಧಾನ ಇದ್ರೆ ಅವನಿಗೂ ಬುದ್ಧಿ ಮಾತು ಹೇಳು ಮಾತಿ, ನೀ ಸೊಂಟ ಕೈ ಯಾಕೋ ವಿಚಾರಣೆ ಮಾಡಿ ಅಲ್ಲೋ? ಯಾಕ ಯಾವ ಬಂದ್ ಏನ್ ಮಾಡ್ತಾನ, ಏನ್ ಇಡುತ್ತಾನ?
ಏ ಹುಡುಗಿ, ಯಾರ್ ಯಾಕ ಇಲ್ಲಿ ಜೂಗ್ನ ಆಗೈತೆ ನಾವ ನಿಂತಿಲ್ಲ ನಿನಗ್ ಶೋಭಾನ ಮಾಡಾಕ?
ಏನ್ಲೇ ಗುಮ್ಮ, ಕುಡಿದು ಗಿಡ್ದೇನ್ಲೇ ಕಬರ್ ಗಡಿ ಸುಳ್ ಮಗನ?
ನೀವು ಕುಡ್ದೇ ಇಲ್ಲ ನೋಡ್ರಿ ಮಂಗಸುಳಿ ಮಗ.
ಏ ಸುಮ್ಮರ್ಲೆ, ನಿನ್ನ ಅವನ ಸಿಕ್ಕಿದ್ದ ಸಿಗದಂಗ ಆಗಿತ್ತ.
ಅದ ಏನೋ ಅಂತಾರಲ್ಲ, ಅದ್ ಇದ್ಲಿ ಕೂತ್ ಮಸಿಗ್ ಬುದ್ಧಿ ಹೇಳಿದಂಗ ಆತ್ವಲ್ಲ ಏನಿಂದ.
ಅಲ್ಲ ಪಾರು, ನೀ ದೊಡ್ಡಕ್ಕೆ ಆಗಿ ಎರಡು ಮೂರು ವರ್ಷ ಆಗಿರ್ಬೇಕ.
ಹಾ ಅಯ್ಯ ಇಲ್ಲ, ಅಮಾಶಿಗ ಬರೇ ಒಂದ ವರ್ಷ ಆತ.
ಸುಳ್ಳು ದೋಸ್ತ, ಈಕಿ ಇನ್ನ ದೊಡ್ಡ ಆಕಿನ ಆಗಿಲ್ಲ, ಅದ್ರಾಗ ನಾ ಪಿ ಎಚ್ ಡಿ ಮಾಡಿದ ಮಗ ಅವಲಿ, ನಿನಗೂ ಗೊತ್ತೈತಿಲ್ಲ ಮಗನ.
ಲೇ ನೀನವನ ಗುಮ್ಮ, ಬ್ಯಾಡ ಬೇಡ ಅಂದ್ರೆ ನಡಬಾರ್ಕ ಪೋಸ್ಟ್ ಮನ್ ಕೆಲಸ ಮಾಡಕ ಬರ್ತೀಯಲ್ಲ. ನೀ ನನ್ ಜೊತೆ ಮಾತಾಡ್ಬೇಡ, ನಂಗೆ ಒಬ್ಬನ ಮಾತಾಡ್ಲಿ, ನೀ ಒಬ್ಬನ ಮಾತಾಡ್ ನನ್ ಜೊತೆ.
ಹೌದು ಬಿಡಪ್ಪ, ಹಿಡಿಸಿ ಬಿಡ್ತೇನೆ ಅವನು ಮಾತಾಡು ಮಾತನ್ನ.
ಓ
ಲೇ ಗುಮ್ಮ, ಈ ಗುಮ್ಮಗ ಬ- ಬಮ್ಮಗ್ ಬರಬಾರ್ದ ಸಿಟ್ಟು ಬಂದ್ರ ನಿನ್ನ ಸೇಗ್ ಹೋದ ಸು ಸುಟ್ಟದಂಗ ಸುಡ್ತೀನಿ ಮಗನ. ಪಾರು, ಅವನೇನ್ ಮಾಡ್ತಿ ಬಿಡ.
ವಾ
ಹಾ ಹೌದು ಬಿಡ, ನಂದೇನು ಮಾಡ್ತೇವೆ ಒಂದ್ ಹಿಡಿ ಹಿಡಿ ಹರಿಯದ ವಯಸ್ಸೈತಿ ಹಿಡಿ.
ನಿ- ಇಲ್ಲ, ಹೌದು ನೋಡು, ನೀ ಬಾಳ ತಿಳುವಳಿಕಿದ್ದು ನೋಡು ಬೊಮ್ಮು.
ಬಾರಿಸಿ ತೋರ್ಸು.
ನೀ ಬಾಳ ತಿಳುವಳಿಕಿದಾಗದಿಯೋ ಬೊಮ್ಮು.
ಹೌದೇನ?
ಅಲ್ಲ, ಅವಂಗ ಬಮ್ಮು ಅಂತಿ, ನನಗ ಗುಮ್ಮು ಅಂತಿ, ಯಾಕಲ್ಲ ನನಗೂ ಗುಮ್ಮು ಮಾಮ ಅನ್ನಲ್ಲ ಒಮ್ಮೆ.
ಆಗುಲ್ಲ, ಆಗುದಿಲ್ಲ. ಇವಂಗು ಬೇಕಾರ ಬೊಮ್ಮ ಅಷ್ಟೇ ಅಲ್ಲ, ಬೊಮ್ಮು ಮಾಮ. ನಿಮ್ಮ ಗಂಟಲಲ್ಲಿ ಕಿರಿಕಿರಿ,
ವೀಕ್ಷ ಮಾರ್ಕ್ಸ್ ತಗೊಳ್ಳೋದೈತಿ.
ವಿಕ್ಸ್ ಮಾತ್ರ ತೆಗೆದುಕೊಳ್ಳಿ. ಕಿಚ್ ಕಿಚ್
ನನ್ನಂತೆಲ್ಲ ಇದು ಕೊಡ್ಲೇನ?
ಅವನ್ ಕೊಡು.
ನನ್ನ ಹೊಟ್ಟೆ
ಮಗನ. ಈಗ ಹೆಂಗಾತ?
ಮಾಮ
ನನ್ನ ಹೊಟ್ಟೆ ಖಾರ ಕಲ್ಸಿದಂಗ ಆಕೈತ್ಲಿ ನಿಮ್ದಿಬ್ಬರದು ನೋಡಿ.
ಸಾಕ್ ಸಾಕು ಬೊಮ್ಮ ಮಾಮ, ನಾ ಬಜಾರ್ಕ್ ಹೋಗಿ ಹೂವ ತರಕ್ ಹೋಗ್ಬೇಕು, ಬರ್ಲಾ?
ಬರ್ಲಿ ಅಂದ್ರ ನಾ ಬರ್ತೈತಿ ನೋಡ್ ನಮಗ್ ಬಾಯಿ ಬ್ಯಾನಿ.
ಯಾಕ
ಆ ಬಾಯಿ ಬ್ಯಾನಿ ಕೂಡ ಕಾಲಿ ಬ್ಯಾನಿ ಎಲ್ಲ ಇವಂಗ ಬರ್ಬೇಕ್ರಿ ಮಗಗ.
ಆಲ್ರೆಡಿ ಐತಿ.
ಬಂದ ಬಿಟ್ಟೈತಿ ಆಲ್ರೆಡಿ.
ನೀನವನ ಹಂಗ್ಯಾಕ್ ಮಾಡ್ತಿಲ್ಲ, ಹಂಗ್ಯಾಕ್ ಮಾಡ್ತಿಲ್ಲ, ಉಸನಾಯಿ ಕಚ್ಚಾಡ್ದಂಗ್ ಮಾಡ್ತಿಯಲ್ಲ.
ಏ ಪಾರು,
ಸಣ್ಣ ಇದಾಗ ಗುಳಿಗೆ ತಪ್ಪಿ ತಗೊಂಡಿನ, ಹಂಗಾಗಿ ಹಿಂಗ್ ಮಾಡ್ತೀನಿ.
ಬಿ ಪಿ ಗುಳಿಗೆ ತಗೊಂಡಿಲ್ಲ,
ಶುಗರ್ ಗುಳಿಗೆನೂ ತಗೊಂಡ ಬಂದೀನಿ.
ಪಾರು, ಏ ಪಾರು, ಅದು ಹೋಗ್ಲಾಕ ಬಿಡ.
ನಿನ್ ರಿಯಾಕ್ಷನ್ ಆಗತ್ ನೋಡೋದು.
ನಿನ್ನ ಶಿಸ್ತು ದನಿಲೆ ಮಸ್ತ್ ಪೈಕಿದ ಒಂದು ಹಾಡು ಕುಣದ್ ಬಿಡಲ್ಲ. ಆ ಗುಮ್ಮಂದ ಅರ್ಧ ತಿಂಗಳ ಜಡ್ಡ ಕಿತ್ ಕಡ್ಯಾಕ ಆಗಿರ್ಬೇಕ.
ಈಗ ನನ್ ಈಗ ನಂದು ತುದಿಗ್ ಬಂದಿದ್ ಕಡ್ಯಾಕಾದಂಗ ಬಿಟ್ಟು
ಹಾ
ಈಗ ಮ ಇನ್ನ ಪೂರಾಣ ಕಡ್ಯಾಕ
ಮಾಸ್ತರ ಹೊಡೆದ್ ಬಿಡ ಒಂದ.
ತಾಳಿಲ್ಲ, ಒಂದ್ ತಿರುಗತಿ ಇನ್ನೊಂದ್ ತಿರುಗಿಸ್ತೀನಿ ಈಗ.
ಆಕೈತೆ ಹೇಳ ಮಗನ. ಏನ್ ಮಾಡಕ್ಕೆ ನಾಳೆ ಕುಂಟ ಮಾಡ್ಲಿ, ಕುಂಟ ಆಗ್ಲಿ ಏನ?
ಬಂಗಾರು ಹಂಗ ಮಾಡಿಬಿಡು ಬಂಗಾರು.
ರೆಡಿನಾ? ಬಿಡ ಮಾಸ್ತರ್ ಸೌಂಡ.
ಹಾ ರೆಡಿನ ಮಾತಾಡ್ತಾರ.
ಬಾದಾಮಿ ಹುಡುಗಿ ಬಾಳ ಚಂದೈತಿ, ನಿನ ಜೋಡಿ ಕೂಡುವಂಗ ಆಗೈತಿ.
ಏನ ಕೂಡುದು ಗಿಡದು ಏನಿಲ್ಲ, ಏನಿದ್ರ ಕುಸ್ತಿ ಕಬಡ್ಡಿ.
ಹೊಡಿ ಒಂಬತ್ತು ಹಂಗಾರ ಬಿಡ್ತೀರಿ ಮಾಸ್ತರ್, ಯಾಕೆ ಸೈಲ?
ನೀ ನೀ ಬಡಿ ನೋಡೋಣ.
ಕಟಿಯ ಕಟಿಯ ಜಾಡ್ಸ ಜಾಡ್ಸ ಮಾಸ್ತರ ಬಿಡಬೇಡ ಸಲ್ಟಿ ನಂಗಾರ.
ಹೌದ್ ಬಿಡಬಾರ್ದು.
ಬಾದಾಮಿ ಹುಡುಗಿ ಬಾಳ ಚಂದೈತಿ, ನಿನ ಜೋಡಿ ಕೂಡುವಂಗ ಆಗೈತಿ. ಏ ಹುಡುಗಿಯಲ್ಲ ಸಿಗುತ್ತಿ, ನಿನ್ನ ಜೋಡಿ ಮಾತಾಡೋದೈತಿ, ನಿನ್ನ ಮ್ಯಾಗ ನನ್ನ ಲವ್ ಆಗೈತಿ, ಅದಕ್ಕಾಗಿ ಲಪಡ ಬಾಳಾಗೈತಿ. ಮನಸ್ಸು ಕೊಟ್ಟ ಮಾಡಿದ ಪ್ರೀತಿ ಅದನ್ನು ನೀ ಹೆಂಗಿರತಿ? ಮನಸ್ಸು ಕೊಟ್ಟ ಮಾಡಿದ ಪ್ರೀತಿ ಅದನ್ನ ಮರೆತ ನೀ ಹೆಂಗಿರತಿ? ಕರೆ ಹೇಳತೀನಿ ಗೆಳತಿ, ಲಕ್ಷ ಕೊಟ್ಟ ಕೇಳ ಗೆಳತಿ, ಅಜರ ಮರ ನಮ್ಮ ಪ್ರೀತಿ. ನನ್ನ ಬಿಟ್ಟ ನೀ ಹೆಂಗ ಇರತಿ, ಅದ ಹೆಂಗರ ನನ್ನ ಮರಿತಿ? ನನ್ನ ಬಿಟ್ಟ ನೀ ಹೆಂಗ ಇರತಿ, ಅದ ಹೆಂಗ ನನ್ನ ಮರಿತಿ? ಮೆಸೇಜಾಗ ಶುರುವಾದ ಪ್ರೀತಿ ಹೃದಯದಾಗ ಮೆಟ್ಟ ಮಾಡೈತಿ. ಎರಡು ದೇಹ ಒಂದೇ ಜೀವ ಅಮರ ಪ್ರೇಮವಾಗೈತಿ. ಮೆಸೇಜಾಗ ಶುರುವಾದ ಪ್ರೀತಿ ಹೃದಯದಾಗ ಮೆಟ್ಟ ಮಾಡೈತಿ. ಎರಡು ದೇಹ ಒಂದೇ ಜೀವ ಅಮರ ಪ್ರೇಮವಾಗಿ. ನನ್ನ ಬಿಟ್ಟ ನೀ ಹೆಂಗ ಇರತಿ, ಅದ ಹೆಂಗರ ನನ್ನ ಮರಿತಿ? ಲಾ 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 ಲಾ.
ಬರ್ಲ್ಯಾ?
ನಡಿ ಪಾರು, ಏನು ಹೋಗುನು.
ರೈಟ್.
ರೈಟ್.
ಬಾ ಬಾ.